ನಮಸ್ಕಾರ ನಾನು ನಿಮ್ಮ ಅರುಣ್ ಗುರುಜಿ ನಾವು ಕಾಳಿಕಾದೇವಿ ದೀಕ್ಷೆ ಕೊಡ್ತಾ ಇದ್ದೀವಿ ಕಾಳಿಕಾದೇವಿ ದೀಕ್ಷೆಯಿಂದ ಕಾಳಿಕಾದೇವಿ ದೀಕ್ಷೆಯಿಂದ ಮಾಟ ಮಂತ್ರ ದೇವಾಭೂತ ನಿವಾರಣೆ ಹಾಗೂ ಅದನ್ನು ಸಹ ನೀವು ಸಿದ್ಧಿ ಮಾಡಿಕೊಂಡು ಆ ಮಂತ್ರದಿಂದ ನೀವು ಬೇರೆಯವರಿಗೆ ಬೇರೆಯವರ ವ್ಯಕ್ತಿಗಳಿಗೆ ಅವರು ಬಂದ ತಕ್ಷಣ ಅವ್ರ ಮುಖ ನೋಡಿ ಅವರ ಭವಿಷ್ಯವನ್ನು ಸಹ ನೀವು ಹೇಳಬಹುದು ಈ ದೀಕ್ಷೆ ಬೇಕು ಎಂಬವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ ನೀವು ದೀಕ್ಷೆ ಪಡ್ಕೊಳ್ಬಹುದು ಅಮಾವಾಸ್ಯೆ ಹುಣ್ಣಿಮೆ ಈ ದಿನಗಳಿಂದ ಈ ದಿನಗಳಂದು ನಾವು ದೀಕ್ಷೆ ಕೊಡ್ತಾ ಇದ್ದೇವೆ ಕಾಳಿಕಾದೇವಿ ಈ ಕಾಳಿಕಾದೇವಿ ದೀಕ್ಷೆ ಮಾಡಿ ಮಾಡಿದರೆ ಅದರಲ್ಲಿ ಆ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡ್ರೆ ದೇವ ಭೂತ ಮಾಟ ಮಂತ್ರ ನಿವಾರಣೆ ಹಾಗೂ ಬರುವ ವ್ಯಕ್ತಿಯ ಮುಖ ನೋಡಿದ ತಕ್ಷಣ ಆ ಭವಿಷ್ಯವನ್ನು ಅವರ ಭವಿಷ್ಯವನ್ನು ಸಹ ನೀವು ಹೇಳಬಹುದು ಈ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಮುಂದಿನ ಭೇಟಿ ಭೇಟಿಯಾಗೋಣ